ಬೆಳಗ್ಗೆನೆ ಸ್ಮಾರ್ಟಾಗಿ ರೆಡಿಯಾಗಿ ಇವತ್ತು ನಾನು ಹೋಗ್ತಾ ಇರೋದು ಮಹದೇಶ್ವರ ಬೆಟ್ಟಕ್ಕೆ.
ಪೆಟ್ರೋಲ್ ಬಂಕ್ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಈಗ ನಾವು ಹೋಗ್ತಾ ಇದ್ದೀವಿ. ಲೋಹಿತನ ಕರ್ಕೊಂಡು ಈಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬಸ್ ಹತ್ತೋಣ. ಬೆಳಗ್ಗೆನೆ ಸ್ಮಾರ್ಟಾಗಿ ರೆಡಿ ಆಗಿ ಅವ್ರಿ ಎಲ್ಲರೂ ನೋಡಿ ಏನು ಲುಕ್ಕಾಗಿ ಕಾಣಿಸ್ತಾ ಇದೆ. ಆಯ್ ಹೇಳ್ರಯ್ಯ.
ಏ ನಮ್ದು ಡಿಗ್ರಿ ಕಣ ನಮ್ಮೂರಿಗೆ.
ಬಸ್ಗೋಸ್ಕರ ಕಾಯ್ತಾ ಇದ್ದೀವಿ, ಬಸ್ ಇನ್ನೂ ಬಂದಿಲ್ಲ. ಬಸ್ ಬಂದ್ಮೇಲೆ ನೋಡೋಣ. ಈಗಾಗಲೇ ನಾವು ಬಸ್ ಹತ್ತಿದ್ದೀವಿ. ನೀಟಾಗಿ ಕಾಣಿಸ್ತಾ ಇರೋ ರಾಜಣ್ಣ ಆಗ್ಲೇ ಟಿಕೆಟ್ ತಗೊಂಡು ಬಂದಿದ್ದಾರೆ. ಇವರಿಬ್ರು ಕಳ್ಳರುಗಳು ತರ ಹೆಂಗ್ ಕೂತಾವ್ ನೋಡ್ರಿ.
ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಕುಣಿಗಲ್ ಹತ್ರ ಕಾರು ಲಾರಿ ಆಕ್ಸಿಡೆಂಟ್ ಆಗಿ 5 ಜನ ಸ್ಪಾಟ್ ಆಗಿದ್ರು. ಅಲ್ಲಿ ಕಾರಲ್ಲಿದ್ದ 5 ಜನನೂ ಸ್ಪಾಟ್.
ತುಂಬಾ ಜನ ಇದ್ದಾರೆ, ಊಟ ಮಾಡಕ್ಕೂ ಜಾಗ ಇಲ್ಲ ಇಲ್ಲಿ. ಸಖತ್ ಜನ ಇದ್ದಾರೆ. ದರ್ಶನ ಇವತ್ತಾಗ ಡೌಟ್ ಏನೇನೆ, ನಾಳೆನೆ ದರ್ಶನ ಅನ್ಸ್ತದೆ, ನೋಡೋಣ. ಊಟಕ್ಕೆ ಬಂದಿರೋಕ್ಕೆ ಇಷ್ಟೊಂದು ಜನಗಳವ್ರೆ, ಇನ್ನು ದರ್ಶನಕ್ಕೆ ಹೋದ್ರೆ ಇನ್ನೆಷ್ಟು ಜನಗಳವ್ರೋ ಗೊತ್ತಿಲ್ಲ. 11 ಗಂಟೆಗೆ ಹೋದವರು 1:21 ಆಯಿತು ಟೈಮಿಂಗ್ಸು. ದರ್ಶನ ಜಾಸ್ತಿ ಆಯಿತು, ಜನಗಳು ಜಾಸ್ತಿ ಇದ್ರು, ದರ್ಶನ ಮಾಡಿದ್ದೀವಿ. ತುಂಬ ಜನಗಳಿದ್ರು, ಆದರೂ ದರ್ಶನ ಆಯಿತು. ಈಗ ನಾವು ತಮಿಳ್ನಾಡು ಬಸ್ ಹತ್ತಿದ್ದೀವಿ, ದರ್ಶನ ಆಯಿತು.
ಅಂದ್ರೆ ನಾನ್ ನೋಡಿದೀನಿ, ಅದೇ ನಾವು
ಈಗ ಹೊಗೇನಕಲ್ ಫಾಲ್ಸ್ ಹೋಗ್ತಾ ಇದ್ದೀವಿ. ಮೊದಲನೇ ಟೈಮು ತಮಿಳ್ನಾಡು ಬಸ್ ಹತ್ತಿದ್ದು, ತಮಿಳ್ನಾಡು ಹೋಗ್ತಾ ಇದ್ದೀನಿ, ಕರ್ನಾಟಕ ಬಾರ್ಡರ್ ದಾಟಿ. ಅದು ಫಾಲ್ಸ್ದು ಎಂಟ್ರಿ ಗೇಟು ನೋಡಿ.
ನೀನು
ತಮಿಳ್ನಾಡುಗೆ ಬಂದಿದ್ದೇವೆ ಫಾಲ್ಸ್ ನೋಡೋಕ್ಕೆ. ಫಾಲ್ಸ್ ಹತ್ರ ಬಂದಿದ್ದೇವೆ, ಫಾಲ್ಸ್ ನೋಡೋಣ ಬನ್ನಿ ಈಗ. ಈಗ ನೋಡಿ ಹೇಗ್ ಸಖತ್ತಾಗಿದೆ ಫಾಲ್ಸ್ ಎಲ್ಲ. ಇದನ್ನ ನೋಡೋಕ್ಕೆ 50 ಕಿಲೋಮೀಟ್ರಿಂದ ಬಂದಿದ್ದೀವಿ ನಾವು. ಇನ್ನ ಒಳಗಡೆ ಇರ್ಬೋದು ಅನ್ಸ್ತದೆ, ಇದೇ ಇರ್ಬೋದು, ಇಲ್ಲ ಒಳಗಡೆ ಇನ್ನೂ ಇರ್ಬೋದು. ನೋಡ್ರಿ, ಯಾವುದೋ ಮೊಸಳೆನೋ ಏನೋ ಬಿದ್ದಿರಂಗೈತಿ. ಈ ಮೊಸಳೆ ಅಲ್ಲ, ಅದು ಬಲೆ ಬಲೆ ಬಿದ್ದು ಎಳ್ಕೊಂಡು ಹೋಯ್ತಾವ್ರ ಮೀನು ಹಿಡಿಯೋರು. ಈಗ ಒಳಗಡೆ ಎಂಟ್ರಿ ಹೋಗ್ತಾ ಇದೀವಿ. ಪಾರ್ಕ್ ಇದ್ದಂಗೆ ಐತೆ, ತುಂಬ ಚೆನ್ನಾಗೈತೆ ಪ್ಲೇಸ್ ಎಲ್ಲ ಇಲ್ಲಿ.
ಮ್ಯಾಲ್ಕ್ ಹೋಗೋದು ಹೆಂಗೆ?
ಆನೆ, ಡೈನೋಸರ್ಗಳೆಲ್ಲ ಬಂದು ಶಿಲೆ ಮಾಡಿ ನಿಲ್ಸವ್ರೆ. ಎಲ್ಲ ಪಾರ್ಕ್ ಎಲ್ಲ ಸಖತ್ತಾಗಿದೆ ನೋಡೋಕ್ಕೆ. ಯಾವ್ಯಾವ ಇವಂಕಂ ಬರೀ ಪಾರ್ಕ್ ಎಳ್ಕೊ ಬಂದಾರ ಇವರು. 50 ಕಿಲೋಮೀಟ್ರಿಂದ ಒಂದು ಸೀಟು ಇಡಲಿಲ್ಲ ಕೂತ್ಕೊಳ್ಳೋಕ್ಕೆ, ನಿಂತ್ಕೊಂಡ್ ಬಂದಿದ್ದೀವಿ. ನೋಡಿದ್ರೆ ಪಾರ್ಕ್ ಹೋಗಿದ್ದಾರೆ. ತುಂಬಾ ಮೋಸ ಹೋಗಿದ್ದೀವಿ ಇವರನ್ನ. ಗೂಗಲ್ ಮ್ಯಾಪ್ನ ತಿಳ್ಕೊಂಡ್ ಬಂದ್ಬಿಟ್ಟು. ಇಲ್ಲಿ ಏನು ಚೆನ್ನಾಗಿಲ್ಲ. ಕಪಲ್ಸ್ ಇದ್ದಾರೆ ನೋಡಿ, ಹಾಯ್ ಹೇಳಿ. ಹೋಗಿ ಸುತ್ತಾಡ್ಬೋದು, ನೀಟಾಗಿದೆ. ಮೆಟ್ರೋ ಡ್ಯಾಮಲ್ಲಿ ಏನೂ ಇಲ್ಲ, ಒಂಚೂರು ಚೆನ್ನಾಗಿಲ್ಲ, ವೇಸ್ಟು. ಸುಮ್ಮನೆ ಪಾರ್ಕ್ ನೋಡೋಕೆ ಬರ್ಬೇಕಷ್ಟೇ. ಇಲ್ಲ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ನೀರು ನೀರು ಚೆನ್ನಾಗಿದೆ ಅಷ್ಟೇ, ಏನು ಚೆನ್ನಾಗಿಲ್ಲ. ಮೆಟ್ರೋ ಡ್ಯಾಮಲ್ಲಿ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ದಯವಿಟ್ಟು ಯಾರು ಬರೋಕ್ಕಂತೂ ಹೋಗ್ಬೇಡಿ ಇಲ್ಲಿಗೆ, ವೇಸ್ಟು ಸುಮ್ಮನೆ. 50 ಕಿಲೋಮೀಟ್ರು, 75 ರೂಪಾಯಿ ಚಾರ್ಜು, ಎಲ್ಲ ವೇಸ್ಟು. ಸುಮ್ಮನೆ ಬಂದಿತ್ತು ಎಲ್ಲ. 2 ಅವರ್ ಜರ್ನಿ ನಿಂತ್ಕೊಂಡು ಬಂದು ಸುಮ್ಮನೆ ವೇಸ್ಟಾಗಿ ಬಂದು ಅಷ್ಟೇ. ಫೋಟೋ ತಕೊಂಡು ಸುಮ್ಮನೆ ಅದನ್ನು ನೋಡ್ಕೊಂಡು ಹೋಗೋದು ಅಷ್ಟೇ. ಹೋಯ್ತಾ ಇದ್ದೀವಿ. ಬಂದ್ರೂ ಪಾರ್ಕ್ ಮಾತ್ರ ಚೆನ್ನಾಗಿ ಇಟ್ಕೊಂಡವ್ರೆ. ಎಲ್ಲ ಕಡೆಗೂ ಬರೀ ಕಪಲ್ಸ್ಗಳೇ ಅವರೇ. ಪಾರ್ಕ್ ಮಾತ್ರ ನೀಟಾಗಿ ಇಕ್ಕವ್ರೆ, ಅದಕ್ಕೆ ಖುಷಿ ಆಯಿತು. ಇದು ವಾಪಸ್ ಹೋಗ್ತಾ ಇದ್ದೀವಿ ಈಗ. ತಮಿಳ್ನಾಡಿಂದ ಮಾದೇಶ್ವರ ಬೆಟ್ಟಕ್ಕೆ ಬಸ್ ಹಿಡ್ಕೊಂಡು ಹೋಗ್ಬೇಕು ನಾವೀಗ. ಮಾದೇಶ್ವರ ಬೆಟ್ಟಕ್ಕೆ ಹೋಗಿ ಇವ್ರು ಏನು ಡಿಸೈಡ್ ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ಇಲ್ಲೇ ಇರ್ಬೋದು, ಇಲ್ಲ ನಾಳೆಗೆ ಬರ್ಬೋದು, ಇಲ್ಲ ಇವತ್ತು ನೈಟೇ ಬಸ್ ಹತ್ಬೋದು, ಏನೋ ಗೊತ್ತಿಲ್ಲ ನನಗೂ. ನೋಡೋಣ. ಈ ಪ್ಲೇಸ್ಗೆ ಬಸ್ ಇದ್ದಾರೆ ನೋಡಿ, ಹಾಯ್ ಹೇಳಿ. ಬಂದಿದ್ದೀವಿ. ಯಾವುದೋ ಜೋರಾಗಿ ಸೌಂಡು ಬೀಳ್ತಾ ಇರೋ ಥರ ಸೌಂಡ್ ಬರ್ತೈತೆ, ನೋಡೋಣ ಬನ್ನಿ. ಸಖತ್ತಾಗೈತೆ. ಯಾವುದೋ ಇದು ಗೇಟ್ ಐತೆ. ಗೇಟ್ ಮೇಲೆ ನಿಂತ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತದೆ ಗೇಟ್ ಒಳಗಡೆಯಿಂದ ಹೋದ್ರೆ. ಆ ಹೊಡೆದ್ಬಿಟ್ಟು ಕ್ಯಾಮ್ರಾ ಬೇರೆ ಹಾಕ್ಬಿಟ್ಟಿದ್ದಾರೆ. ಗೇಟ್ ತೆಗೆದ್ಬಿಟ್ಟು ಹೊಂಟೋಗಿ.
ಒಂದೊಂದ್ಸಲಿ ಮೆಟ್ಟೂರ್ ಡ್ಯಾಮ್ ಅಂತೀವಿ, ಒಂದೊಂದ್ಸಲಿ ಹೊಗೇನಕಲ್ ಫಾಲ್ಸ್ ಅಂತೀವಿ. ಎರಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡ್ತಾ ಇದ್ದೀವಿ. ಯಾವುದಂತೂ ಸರಿಯಾಗಿ ಒಂದೊಂದ್ಸಲಿನೂ ಗೊತ್ತೇ ಆಯ್ತಾ ಇಲ್ಲ ಇದು ನನಗಂತೂ. ನೋಡಿ, ಟೀ ಕುಡಿಯಕ್ಕಂತ ಆರಾಮಾಗಿ ಟೀ ಕುಡ್ಕೊಂಡು ಕುತ್ಕೊಬಿಟ್ಟವ್ರೆ ಅವ್ರ ಫೋನಲ್ಲಿ ಮಾತಾಡ್ಕೊಂಡು. ಈಗ ಬಸ್ ಸ್ಟ್ಯಾಂಡ್ ಹುಡುಕೊಂಡು ಆಟೋ ಹತ್ತಿದ್ದೀವಿ. ಬಸ್ ಸ್ಟ್ಯಾಂಡ್ ಬಿಡ್ತೀನಿ ಅಂದವ್ರೆ. 50 ರೂಪಾಯಿ ಮಾತಾಡಿದ್ದೀವಿ ಮೂರು ಜನದಿಂದ.
ಸುತ್ತ ನೀವು ಹೋಗ್ತೀರಾ ಆ ಟೈಮ್ ಎಲ್ಲ ನಾವೇ ಹೇಳ್ತೀವ, ನೀವೇ ಸಹ ಹೇಳ್ತೀರಾ, ನಾವು ತಾನೇ ಹೇಳೋದು.
ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಬೇರೆ ಬಸ್ ಹಿಡ್ಕೊಂಡು ತಿರ್ಗಾ ವಾಪಸ್ಸು ಮಹದೇಶ್ವರ ಬೆಟ್ಟದ ಹತ್ರ ಹೋಗಬೇಕು.
ಇಲ್ಲ, ನೀವು ಸುತ್ತ ಬರ್ತೀರಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ,
ಅಲ್ಲೋಗಿ ಇವ್ರು ಏನು ಡಿಸೈಡ್ ಮಾಡ್ತಾರೆ ನೋಡ್ಕೊಂಡು ಇವತ್ತು ನೈಟ್ ಆದರೆ ಇವತ್ತು ನೈಟೇ ಹತ್ತೀವಿ, ಇಲ್ಲ ನಾಳೆ ಆದರೆ ನಾಳೆ ಹತ್ಕೊಂಡು ಹೋಗ್ತೀವಿ.
ಅದನ್ನೇ ಹೇಳ್ತಾ ಇರೋದು. ಆ ಟೈಮ್ಗಳಲ್ಲಿ ನೀವ್ ಹೇಳ್ತೀರಾ ನಾನು.
ಆಟೋ ಇಳ್ದು ಮೆಟ್ಟೂರ್ ಡ್ಯಾಮ್ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತ್ಕೊಂಡಿದ್ದೀವಿ. ಈಗ ಬಸ್ ಹುಡುಕ್ಬೇಕು ನಾವು, ಬೆಟ್ಟಕ್ಕೆ ಹೋಗೋ ಬಸ್ಸು.
ಅದು ಒಂದು ಹಾಸನ ಇಲ್ಲ, ಒಂದು 9 ತಿಂಗಳ ಹೋಗಿದ್ದೀರಾ ಅಂಥದ್ದು ಜಸ್ಟ್ 2 ಇಯರ್ಸ್ ಇಂದ ಓದ್ಕೊಂಡ್ ಬಂದಿರೋ ಸಬ್ಜೆಕ್ಟ್ ಒಂದು ಅರ್ಧ ಗಂಟೆಲೆಲ್ಲ 5 ಸೆಕೆಂಡ್ ಆನ್ಸರ್ ಮಾಡ್ಬೋದು.
ಬೆಟ್ಟಕ್ಕೆ ಹೋಗೋ ಬಸ್ ಬಂದೈತೆ. ಸಖತ್ ರಶ್ ಅವ್ರೆ. ಬತ್ತನೂ ನಿಂತ್ಕೊಂಡೇ ಬಂದಿದ್ದೀವಿ, ಇವಾಗೂ ನಿಂತ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ನೆಕ್ಸ್ಟು ಒಂದು ಅವರ್ ಆದಮೇಲೆ ಒಂದು ಬಸ್ ಬರ್ತದಂತೆ, ಆ ಬಸ್ಗೋಸ್ಕರ ಕಾಯ್ತಾ ಇದ್ದೀವಿ.
ಹೇಳಿ, ಆನ್ಸರ್
ಆ ಬಸ್ ಬಂದಮೇಲೆ ಹತ್ಕೊಂಬರ್ತೀವಿ ಬೇರೆ ಬಸ್ಗೆ.
ಕ್ವಶನ್ ಆನ್ಸರ್ ಮಾಡ್ಬೋದು. ಹೇಳಿ ಹೇಳಿ.
ತಾನೇ ಬಸ್ ಸಿಕ್ಕೈತೆ, ಇವಾಗ ಹತ್ಕೊಂಡು ಹೋಗ್ತಾ ಇದ್ದೀವಿ. ಟೈಮು 6:30 ಆಯಿತು. ಈಗ ತಾನೇ ಬಸ್ ಸಿಕ್ಕೈತೆ, ಈಗ ಹತ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಅದಕ್ಕೆ ನಾನು ನೀನು ರಜೆ ಇದ್ದಾಗೆಲ್ಲ ಸಿಗ್ತೀಯಾ ಅಂತ ಅನ್ಕೋತೀನಿ, ಬಟ್ ನೀನು ಸಿಗ
ಮಹದೇಶ್ವರ ಬೆಟ್ಟದ ಹತ್ರ ಹೋಗ್ಬಿಟ್ಟು ಅಲ್ಲೋಗಿ ಫೋನ್ ವೀಡಿಯೋ ಮಾಡ್ತೀನಿ, ಹೇಳ್ತೀನಿ. ಈಗ ತಾನೇ ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ ತಮಿಳ್ನಾಡಿಂದ. 2 ಅವರ್ ತಗೊಂಡವನೆ ತಮಿಳ್ನಾಡಿಂದ ಇಲ್ಲಿಗೆ ಬರೋಕ್ಕೆ. ಈಗ ತಾನೇ ರೀಚ್ ಆಗಿದ್ದೀವಿ, ಊಟಕ್ಕೆ ಹೋಗ್ತಾ ಇದ್ದೀವಿ.
100% ಆಗಲ್ಲ.
ಮನೆಗೆ ಬಂದಿದ್ದೀನಿ. ಬೆಳಗಿನ ಜಾವ 4 ಗಂಟೆಗೆ ಮಹದೇಶ್ವರ ಬೆಟ್ಟದಿಂದ ಬಸ್ ಹತ್ತಿದ್ದಕ್ಕೆ ಇವಾಗ ಬೆಳಗಿನ ಜಾವ 7:30ಗೆ ಕರ್ಕೊಬಂದ್ಬಿಟ್ಟವ್ರೆ. ನಾನು ಮನೆಗೆ ಬರೋಷ್ಟು 8 ಗಂಟೆ ಆಗಿದೆ. ಈಗ ಮನೆಗೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you. ನನ್ನ ಮೊದಲನೇ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ವಿಡಿಯೋ ಎಡಿಟಿಂಗಲ್ಲಿ ಇಲ್ಲ ವಾಯ್ಸಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ.